ನಮಸ್ಕಾರ ವೀಕ್ಷಕರೇ, Ashwini Adige Mane ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮಕ್ಕಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಕ್ಯಾಂಡಿ ಅಂದರೆ ಸಾಕು, ಯಾವುದೇ ತೊಂದರೆ ಮಾಡದೆ ಸೈಡ್ಗೆ ಹೋಗಿ ಸೈಲೆಂಟಾಗಿ ತಿಂತಾರೆ. ಹಾಗೆ ನಾನಿವತ್ತು ನಮ್ಮ ಬಾಲ್ಯದ ಇಷ್ಟವಾದ ಬೆಲ್ಲ ಕ್ಯಾಂಡಿ ಹೇಗೆ ಮಾಡೋದು ಅಂತ ತಿಳಿಸಿಕೊಡುತ್ತೇನೆ. ಮೊದಲು ಕ್ಯಾಂಡಿ ಮಾಡಲು ಏನೆಲ್ಲ ಬೇಕಂತ ನೋಡೋಣ. ನಾನು ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಒಂದು ಲೋಟ ಹಾಲು, ಬಿಸಿ ಮಾಡಿದ ಹಾಲು, ಸ್ವಲ್ಪ ಏಲಕ್ಕಿ, ಶಾವಿಗೆ. ಈಗ ಎರಡು ಲೋಟೆ ನೀರು ಬಿಸಿ ಮಾಡಲು ಇಟ್ಟಿದ್ದೇನೆ. ಬಿಸಿಯಾಗಿದೆ. ಬಿಸಿಯಾದ ನಂತರ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಕರಗಿಸಿಕೊಳ್ಳಿ. ಚೆನ್ನಾಗಿ ಕರಗಿದ ನಂತರ ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ನಂತರ ಶಾವಿಗೆ ಮತ್ತು ಏಲಕ್ಕಿಯನ್ನು ಹಾಕಿ ಸ್ಟವ್ ಆಫ್ ಮಾಡಿ ಶಾವಿಗೆ ಮತ್ತು ಏಲಕ್ಕಿಯನ್ನು ಹಾಕಬೇಕು. ನಂತರ ಫುಲ್ ತಣ್ಣಗಾದ ನಂತರ ಹಾಲನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ತಣ್ಣಗಾಗಬೇಕು. ಫುಲ್ ತಣ್ಣಗಾದ ಮೇಲೆ ಹಾಲು ಹಾಕಬೇಕು. ಈಗ ಐಸ್ can mode ಮೋಲ್ಡ್ಗೆ ಹಾಕಿಕೊಳ್ತಿದ್ದೀನಿ. ಎಲ್ಲ ಹಾಕಿಕೊಂಡ ನಂತರ ಫ್ರಿಜ್ಜಲ್ಲಿ ನಾಲ್ಕರಿಂದ ಐದು ಗಂಟೆ ಕ್ಯಾಂಡಿ ಗಟ್ಟಿಯಾಗೋಕ್ಕೆ ಇಡಬೇಕು. ಈಗ ಬೆಲ್ಲದ ಕ್ಯಾಂಡಿ ರೆಡಿಯಾಗಿದೆ.